ಅವತ್ತು ನನಗೆ ಸಾಂಬಾರು ತಗೊಂಬಂದು ಕೊಟ್ಲು. ಅವಳು ಕೈಯಲ್ಲಿ ಮಚ್ಚೆ ಐತೆ, ನಿನ್ನ ಕೈಯಲ್ಲಿ ಮಚ್ಚೆ ಇಲ್ಲ ತಾನೆ? ಹಾಂ, ಅದು ನನಗೆ ಗೊತ್ತೈತೆ ಚೆನ್ನಾಗಿ, ನನಗೆ ಗುರ್ತು, ನಾನು ಗುರುತಿಸ್ತೆ. ಇದೇನಿದು ಇವಳ ಕೈಯಾಗ ಈ ರೀತಿ ಮಚ್ಚೆ ಐತಲ್ಲ, ಏನಿದು ಅಂದೆ. ಮಚ್ಚೆ ಅಮ್ಮರೇ ಅಂತ ಅಂದ್ಲು ಅವತ್ತು. ನನಗೆ ಸಾರು ಕಳಿಸಿದ್ಲು ಗಗನ, ಕೊಟ್ಟು ಬರೋವಂತ ಕಳಿಸಿದ್ಕೆ ಮಚ್ಚೆ ಅಂತ ಹೇಳಿದ್ಲು ಅಲ್ವೇ? ಅದು ನೋಡಿದ್ರೆ ಗೊತ್ತಾಗುತ್ತೆ ಸರಿಯಾಗಿ. ಹ್ಞೂ ಐತೆ, ಅವಳ ಕೈಯಾಗ ಐತೆ, ನನ್ನ ಕೈಯಾಗಿಲ್ಲ. ಮಚ್ಚೆ ಐತೆ ಅವಳ ಕೈಯಾಗೆ, ಅದನ್ನು ನೋಡಿದ್ದೀರಾ ನೀವು. ಏಯ್ ಬಾರೇ ಬಾರೇ, ಒಳಕ್ಕೆ ಹೊಕ್ಕೊಂಡಿದೀಯ ಕಳ್ಳಿ, ಬರೀ ಬಾಕ್ಲಿಕ್ಕೊಂಡು ಒಳಕ್ಕೆ ಹೊಕ್ಕಂತಾಳೆ ಕಳ್ಳನ ಮುಂಡೆ. ಕಳ್ತನ ಮಾಡ್ಕೊಂಬಂದು ಒಳಕ್ಕೆ ಹೊಕ್ಕಂತಾಳೆ. ಇವಾಗ ಬರಾಕೆ ಇವಳಿಗೆ ಎಲ್ಲಿ ದೇವಿ ಐತಿ, ಕಳ್ತನ ಮಾಡಿರೋಕ್ಕಲ್ವಿ ಕಳ್ಳಿ ಬಾಕ್ಲಿಕ್ಕೊಂಡು ಒಳಗೆ. ಅದು ನನಗೇನು ಭಯ ಇಲ್ಲ, ನನಗೇನಕ್ಕೆ ಭಯ? ನೀನು ಎಲ್ಲರನ್ನೂ ಕರ್ಕೊಂಬಂದು ಎದುರಿಸಿದ ತಕ್ಷಣ ನಾನು ಎದ್ರಕಂತೀನ? ನನಗೇನು ಗೊತ್ತು ಇವ್ರು ಯಾರೋ ಏನೋ, ನಾನು ಯಾರನ್ನೂ ನೋಡೇ ಇಲ್ಲ. ಹ್ಞೂ ಮಚ್ಚೆ ಐತೆ ಇವಳ ಕೈಯಾಗೆ, ಇದೇ ಮಚ್ಚೆ ನಾನು ಅವತ್ತು ನೋಡಿದ್ದು. ಇವಳೇ ಕಣೋ, ಕನ್ಫರ್ಮ್ ಆಗಿ ಇವಳೇ ಬಂದಿರೋದು ಅವತ್ತು. ಇವಳೇ ಬಂದು ನಾಟಕ ಆಡಿ ನಮ್ಮ ಮನೆಯಕ್ಕೆಲ್ಲ ಕಳ್ತನ ಮಾಡ್ಕೊಂಬಂದು ಈ ಆರೋಪ ಎಲ್ಲನ ಗಂಗನ ಮೇಲೆ ಹೊರಿಸ್ತಾ ಇದ್ದಾಳೆ. ಇವಳೇ ಕಣ ಕಳ್ತನ ಮಾಡಿರೋದು, ಇವಳೇನೆ. ನಾನು ನಿಮ್ಮನೀಗ ನಾನೇನಕ್ಕೆ ಬರೋಣ? ನಾನು ನಿಮ್ಮನೆ ಎಲ್ಲೈತೋ ಏನೋ, ನೀವು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ಇವ್ರನ್ನೆಲ್ಲ ಕರ್ಕೊಂಬಂದು ನನಗೆ ಎದುರಿಸ್ತಾ ಇದೀಯೇನೆ ನೀನು? ಕಳ್ಳಿ ಕಳ್ತನ ಮಾಡ್ಕೊಂಬಂದು ಇವಾಗ ಇವಳಂಗೆ ನಾನು ಐದೀನಿ ಅಂತ ಹೇಳಿ ನೋಡು ನನ್ನ ಮೇಲೆ ಹೊರಿಸ್ತಾ ಇರೋದ. ನಾನು ಸುಮ್ಮನಿರೋದಿಲ್ಲ ನೋಡು. ಬಾಯಿ, ಸುಳ್ಳು ಹೇಳ್ಬೇಡ. ಅವಳು ತಿರುಪತಿಗೆ ಹೋದವಳು ನಿನ್ನೆ ಇನ್ನೂ ಬಂದಿದ್ದಾಳೆ. ಇನ್ನ ಬಂದು ಪಾಪ ಕೆಲ್ಸಕ್ಕಂತ ಬಂದರೆ ಹಿಂಗಾಗೈತಿ. ನೀನು ಬಂದ್ಬಿಟ್ಟು ನಮ್ಮ ಮನೆ ಕೆಲ್ಸಕ್ಕಂತ ಹೇಳಿ ಬಂದು ಎಲ್ಲ ಓದ್ಕೊಂಬಂದಿದೀಯ ಅಂಬದು ಗೊತ್ತು. ಅವಳ ಥರ ನೀನು ಇದೀಯಾ ಅಂತ ಹೇಳಿ ನೀನು ಬಂದಿರೋದು. ನೀನು ಬಂದು ಈ ರೀತಿ ಕಳ್ತನ ಮಾಡೋಕ್ಕಾಗಿನ ಅವಳ ಹೆಸರು ಕೆಡಿಸ್ಬೇಕಂತ ಬಂದಿದೀಯ ಅಂತ ನಮಗೆ ಚೆನ್ನಾಗಿ ಗೊತ್ತು ಕಣೆ. ನಮ್ಮ ಮನೆಗೆ ನನಗೆ ಯಾವಾಗ ಇವಳು ಹಂಗೆ ಅರ್ಗ ಬರ್ಗ ಅಡುಗೆ ಮಾಡಿದ್ಲು ಆವಾಗಲೇ ಅನುಮಾನ ಬಂತು ನನಗೂ ಈ ಅಪ್ಪನಿಗೂ. ಹೋದವರು ಒಂದು ವಾರ ರಜಾ ಅಂತ ಹೇಳಿ ಹೇಳೋಗಿದ್ ಗಂಗಕ್ಕ ಯಾಕಪ್ಪ ಬಂತು ಅಂತ ನನಗೆ ಅವತ್ತು ಅಲ್ಗೂ ಅನುಮಾನ ಬಂತು. ಆದರೆ ಇವಳು ಇಂಥ ಕೆಲಸ ಮಾಡಕ್ ನಿಂತ್ಕೊಂಡವಳೆ. ಏ ಒಳ್ಳೆಯವ್ರಿಗೆ ಈ ರೀತಿ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ? ಗಂಗಕ್ಕನಿಗೆ ಈ ರೀತಿ ಕೆಲಸ ಮಾಡಿದ್ಯಾ, ಈ ರೀತಿ ಮಾಡಿದ್ಯಾ ಅಂದಮೇಲೆ ಇಲ್ಲೋಡು, ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಪೊಲೀಸ್ ಕರೆಸ್ತೀನಿ, ಈಗಲೇ ಪೊಲೀಸ್ ಕರೆಸಿ ನಿನ್ನ ಅರೆಸ್ಟ್ ಮಾಡಿಸ್ತೀನಿ ನೋಡು. ಕಂಪ್ಲೇಂಟ್ ಕೊಟ್ಟು ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ.
ನಮಗೆ ಗೊತ್ತು ಬಿಡು ಗಂಗಕ್ಕ ಎಂಥವ್ರು ಅಂತ. ನೀನೇನೇ ಹೇಳಿದ್ರು ನಾವು ನಂಬಲ್ಲ. ನೀನೇ ಬಂದಿರೋದು ನಮ್ಮ ಮನೆಗೆ. ನೀನು ಬಂದು ನನಗೆ ಗೊತ್ತು, ನಾನು ಅವತ್ತು ಅಲ್ಗೋ ಅಂದ್ಕೊಂಡೆ ಗಂಗಕ್ಕನ ಥರ ಇಲ್ಲ, ಸ್ವಲ್ಪ ಬದಲಾವಣೆ ಐತೆ ಅಂತ. ಗಂಗಕ್ಕನ ಥರನೇ ಬಟ್ಟೆ ಡ್ರೆಸ್ಸು ಎಲ್ಲ ಹಾಕ್ಕೊಂಡು ಗಂಗಕ್ಕನ ಥರನೇ ಬಂದಿರೋದು. ಇವಾಗಲೂ ನೋಡು, ಅದಕ್ಕೆ ಹಂಗೆ ಇರೋದು. ಅದೇ ಥರ ಇದೀನಿ, ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ ನೀನು. ಆಲೆ ನಿನ್ನ ಇವಾಗ ನೋಡಿದ್ರೆ ಗೊತ್ತಾಗ್ತೈತೆ ನೀನೇ ಬಂದಿರೋದು ಅಂತ ಹೇಳಿ. ಸ್ವಲ್ಪ ಅಲ್ಪ ಒಂದು ಸ್ವಲ್ಪ ಒಂದು ಕಡ್ಡಿಯಷ್ಟಾದರೂ ಬದಲಾವಣೆ ಇದ್ದೇ ಇರುತ್ತೆ.
ಏ ನೀವು ಪ್ರೂಫ್ ತೋರಿಸ್ರಿ, ಅದೆಲ್ಲ ನೀವು ಮಾತಾಡಬೇಡ್ರಿ. ನಾನು ಕಳ್ತನ ಮಾಡ್ಕೊಂಬಂದಿರಿ ಎಂಬುದಕ್ಕೆ ಏನು ಸಾಕ್ಷಿ ಐತೆ ನಿಮ್ಮ ಹತ್ರ? ಏನೈತೆ ಸಾಕ್ಷಿ? ಸುಮ್ಮನೆ ಬಂದು ನನ್ನ ಮುಂದೆ ಏನು ಎದುರಿಸ್ತಾ ಇದ್ರ? ಇವಳು ಮಾಡಿ ಇವಾಗ ನನ್ನ ಮೇಲೆ ಆಗ್ತಾ ಇರೋದು ನಿಮ್ಗೇನು ಗೊತ್ತು? ಅವಳಿಗೂ ನನಗೂ ಆಗೋದಿಲ್ಲ. ಅದಕ್ಕೇನೆ ನನ್ನ ಥರನೇ ಇದ್ದೀನಿ ಅಂತ ಹೇಳಿ ಅವಳು ಭಾಳ ಇದನ್ನ ಮಾಡ್ತಾ ಇದ್ದಾಳೆ, ನನಗೆ ಗೊತ್ತೈತೆ. ಓ ಅವಳು ಮಾಡ್ಕೊಂಡು ಬಂದಿರೋದನ್ನ ನಮ್ಮ ಮೇಲೆ ಹಾಕ್ತಾ ಇದೀರಿ ನೀವು. ಜೋರ್ ಮಾಡಿದಿ ಅಂದ್ರೆ ಸರಿ ಆಗೋದಿಲ್ಲ, ನೀನೇ ಮಾಡಿರೋದು. ಇವಾಗ ಗೊತ್ತಾಗ್ತೈತೆ, ನಿನ್ಗೆ ನೋಡಿದ್ರೆ ನೀನೇ ಮಾಡಿರೋದು ಈ ಕೆಲಸನ ಅಂತ ಗೊತ್ತಾಗ್ತೈತೆ. ಇವಾಗ ಗುರ್ತಾಗ್ತೈತೆ ನಮಗೆ. ಹಾಂ, ಸ್ವಲ್ಪ ಡಿಫ್ರೆನ್ಸ್ ಕಾಣ್ತೈತೆ. ಒಂದೇ ಸತಿ ನೋಡಿದ ತಕ್ಷಣ ಕಾಣಿಸಲ್ಲ, ಇಬ್ರು ಜೊತೆಗೆ ನೋಡಿದ್ರೆ ಗೊತ್ತಾಗ್ತೈತೆ ಸ್ವಲ್ಪ ಡಿಫ್ರೆನ್ಸ್. ನಿಮ್ಗೆಲ್ಲ ಗೊತ್ತೈತೆ ಹೆಂಗ್ ಬಾಯಿ ಬಿಡಿಸ್ಬೇಕು ಅಂತ. ಫೋನ್ ಮಾಡತ್ತೆ, ಪೊಲೀಸ್ನರಿಗೆ ಫೋನ್ ಮಾಡು. ಮಾಡೋದೇ ಕಣೆ, ಜೋರ್ ಮಾಡೋದೇನೆ. ಯಾಕೆ ಮತ್ತೆ ಸುಮ್ ಸುಮ್ಮನೆ ನನ್ನ ಮೇಲೆ ಬಂದ್ರೆ? ನಾನು ಹೋಗಿಲ್ಲ, ಅವಳೇ ಕಳ್ತನ ಮಾಡಿವಾಗ ನನ್ನ ಮೇಲೆ ಆಗ್ತಾ ಇದ್ದಾಳೆ. ಓ, ಅವಳು ಕಳ್ತನ ಮಾಡ್ಕೊಂಬಂದಾಳೆ, ಇರೋಳೊಬ್ಳು ಮಗಳ ಇದ್ದಾಳೆ, ಎಲ್ಲ ದೋಚ್ಕೊಂಬಂದು ಯಾವನ್ಗನ ಕೊಟ್ಟು ಮದುವೆ ಮಾಡೋಣ, ದುಡ್ಡಿಲ್ಲ ದುಡ್ಡಿಲ್ಲ, ಕಾಸಿಲ್ಲ ದೂಪಿಲ್ಲ, ಗಂಡ ಬೇರೆ ದುಡಿಯಲ್ಲ ಏನಿಲ್ಲ ಅಂತ ಹಿಂಗೆ ಮಾಡಕ್ ನಿಂತ್ಕೊಂಡವಳು. ಸುಳ್ಳು ಬೊಗಳು ಬೇಡ ಕಣಿ, ಸುಳ್ಳು ಬೊಗಳು ಬೇಡ. ಇವತ್ತಿನ ಕಾಲದಾಗ ಎಷ್ಟು ಟೆಕ್ನಾಲಜಿ ಮುಂದುವರೆದೈತೆ. ನೀನು ಸುಳ್ಳು ಹೇಳಿದ್ರೆ ನೀನು ಹೇಳೋದನ್ನ ಅದು ಸುಳ್ಳು ಅಂತೇಳಿ ಸಾಬೀತುಪಡಿಸೋದೇನು ದೊಡ್ಡದಲ್ಲ. ಅದೆಲ್ಲ ಈಗ ಈಗ ಇನ್ನೊಂದು ಕ್ಷಣಕ್ಕೆ ಅದು ಸತ್ಯ ಏನು ಅಂತ ಗೊತ್ತಾಗುತ್ತೆ. ನೀನಾಗಿ ನೀನು ಬಾಯಿ ಬಿಡಬೇಕು. ಅಲ್ಲೇವರೆಗೂ ನಾವು ಬಿಡಲ್ಲ ಬಿಡು. ಹ್ಞೂ, ನೀನು ಏನೋ ತಿಳ್ಕೊಂಡಿದೀಯಾ, ಈ ಎಂತೆಂಥದ ಕಂಡು ಹಿಡಿತಾರಂತೆ, ಇದನ್ನ ಕಂಡು ಹಿಡಿಯೋಕ್ಕಾಗಲ್ವೇನೆ? ಹಾಂ, ಇಂಥ ಕಾಲದಾಗೆ ನೀನು ಇನ್ನೂ ಭಾಳ ಹಿಂದೆ ಇದೆಯಾ ಅನ್ಸುತ್ತೆ. ಇದೆಲ್ಲ ಗೊತ್ತಿರೋಳಾಗಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ. ಏನು ಗೊತ್ತು, ಏನು ಎದುರಿಸ್ತಾ ಇದ್ರಿ? ಎಲ್ಲರೂ ಸೇರಿ ಎದುರಿಕೆ ಆಗ ಎದುರಿಸ್ತಾ ಇದ್ದೀರಾ? ನಾನು ಪೊಲೀಸ್ನರಿಗೆ ನಾನೇ ಫೋನ್ ಮಾಡ್ತೀನಿ, ಇಲ್ಲಿ ಬಂದೆಲ್ಲ ನನ್ನ ಮೇಲೆ ಹೆಂಗೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಬರ್ರಿ ಅಂತೇಳಿ ನಾನೇ ಫೋನ್ ಮಾಡ್ತೀನಿ, ಇಲ್ಲಿ ಗಲಾಟೆ ಆಗ್ತೈತೆ ಅಂತ. ನಾಳೆ ಮಾಡು. ಬೇರೆ ಬಂದವಳೆ. ಹ್ಞೂ, ಏನೇ ಏನು ಇವಳು ಅಷ್ಟೊಂದು ಸಪೋರ್ಟೆ? ನಿನ್ನ ಮಗ ಒಳ್ಳೆಯವನಲ್ಲ. ಹ್ಞೂ, ನನಗೆ ಗೊತ್ತೈತಲ್ಲ, ನಿನ್ನ ಮಗನೂ ಇವಳಿಗೆ ಹಂಗೆ ಏನು ನಾಟಕ ಆಡ್ತಾ ಇದಾರೆ ಅಂಬದು ನನಗೆಲ್ಲ ಗೊತ್ತೈತಿ. ಇಬ್ರು ಸೇರ್ಕೊಂಡು ಒಳಂದೊಳಗೆ ಏನೇನೋ ನಡೀತೈತೆ. ಲೋಫರ್ ಮುಂಡೆ, ಲೋಫರ್ ಮಾತಾಡ್ತೀಯ? ಏಯ್, ಸರಿಯಾಗಿ ಮಾತಾಡು, ಬಾಯಿ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡಿರೆ ನೋಡು ನೋಡು, ಸ್ವಂತ ಅಕ್ಕಗಿನ ಹೆಚ್ಚಾಗಿ ನನ್ನ ಮಗ ಕಾಣ್ತಾನೆ.
ಮಾತಾಡೋದು ನೋಡು, ಎಲ್ಲಿ ಬಿಲ್ಲದ್ ನಾಲ್ಗೆ ಹೆಂಗೆ ಬೇಕಂಗೆ ಮಾತಾಡುತ್ತೆ ಅಂತ ಮಾತಾಡ್ತಾಳೆ. ಥೂ, ನೀನು ಇವಳನ್ನ ನೋಡು, ಏನು ಮಾಡ್ಬೇಕಾದ್ನ ಮಾಡ್ತೀನಿ, ಎಲ್ಲಿ ಮುಟ್ಟಿಸ್ಬೇಕಲ್ಲಿ ಮುಟ್ಟಿಸ್ತೀನಿ. ಏನೋ ತಿಳ್ಕೊಬಿಟ್ಟಿದ್ಯಾ? ನಮ್ಮ ಗಂಗಕ್ಕನ ಮೇಲೆ ಬಂದಿದ್ಯಾ ಅಂದ್ರೆ ನಾವು ಸುಮ್ಮನೆ ಇರೋದಿಲ್ಲ.
ನನಗೆ ಯಾರು ಅಕ್ಕ ತಂಗಿಯರಿಲ್ಲ, ನೀನೇ ನಮ್ಮ ಅಕ್ಕ ಅಂತೇಳಿ ಅವನು ಎಷ್ಟು ಚೆನ್ನಾಗಾವೆ ಮಾತಾಡಿಸ್ತಾನೆ. ಅದು ಬಿಟ್ಬಿಟ್ಟು ಏನೋ ಒಳಂದೊಳಗೆ ಏನೋ ನಡೀತೈತಿ ಅಂತ ಮಾತಾಡ್ತೀಯ. ಏಯ್ ಲೋಪರ್ ಮುಂಡೆ, ಸರಿಯಾಗಿ ಮಾತಾಡೋದ್ ಕಲಿ. ನೀನು ಇಂತಾಳಾಗಿರೋದಕ್ಕೆ ಕಣೆ ಎಂತ ಐಡಿಯಾ, ಎಂತ ತಲೆ ಓಡಿಸಿ ಬಂದು ನಮ್ಮ ಮನೆಯ ಕಳ್ತನ ಮಾಡ್ಕೊಂಡು ಇವಳ ಮೇಲೆ ಹಾಕಕ್ ನಿಂತ್ಕೊಂಡಿದ್ಯೆ. ಒಬ್ಬ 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 ನೀನು ನಿನ್ನ ಎಂತಾಳಿರ್ಬೇಕೆಲ್ಲಿ? ಅಗಳೇ ಗಂಗಮ್ಮ ಯಾರನ್ನ ಕರ್ಕೊಂಬಂದಾಳೆ ಇವ್ರನ್ನೆಲ್ಲನ. ಯಾರು ಗಂಗಮ್ಮ ಇವರು? ಇವರೇ ಕಣಜ್ಜಿ, ನನ್ನ ಮನೆ ಕೆಲ್ಸಕ್ಕೆ ಹೋಗ್ತಿರೋ ಓನರ್ ಇವರೇನೆ. ಇವರು ಇವರಿಬ್ರು ಗಂಡ ಹೆಂಡ್ತಿ, ಇವಕ್ಕ ಇವ್ರ ಅಮ್ಮಯ್ಯ, ಈ ಹುಡುಗರ ಅಮ್ಮಯ್ಯ. ನಾನು ಇವರಿಬ್ರು ಗಂಡ ಹೆಂಡ್ತಿ ಇರೋರ್ ಮನೆಯಾಗಿ ಇವ್ರ ಮನೆ ಕೆಲಸಕ್ಕೆ ಹೋಗ್ತಿದ್ದು ನಾನು. ಅಲ್ಲ, ಇವರು ಅದಕ್ಕೆ ಇವಾಗೆಲ್ಲ ಬಂದವ್ರು, ಇವ್ರಿಗೂ ಎಲ್ಲ ಗೊತ್ತಾಗೈತಿ ನಾನು ಎಂತಾಳು ಅಂತ ಎಲ್ಲರಿಗೂ ಗೊತ್ತು ಕಣಜ್ಜಿ. ಹ್ಞೂ, ನನಗೆ ಸಪೋರ್ಟ್ ಮಾಡೋರು ತುಂಬ ಜನ ಇದ್ದಾರೆ. ಇವಳು ಹಿಂಗೆ ಸುಳ್ಳು ಹೇಳ್ಬೋದು, ಹಿಂಗೆ ಮಾಡ್ಬೋದು, ನನಗೆ ಹೆಸರು ಕೆಡಿಸ್ಬೇಕು, ಇವಳಿಗೆಲ್ಲ ಮನೆ ಕೆಲಸ ಸಿಗಬಾರ್ದು ಅಂತ ಹೇಳಿ ಹಿಂಗೆ ಮಾಡ್ಬೋದು ಇವಳು. ಆದ್ರೆ ನಾನು ಎಂಥವಳು ಅಂತ ನಾನು ಎಲ್ಲೋದ್ರೂ ನಾನು ನಂಬಿಕೆ ಉಳಿಸ್ಕೊಂಡಿದ್ದೀನಿ. ನಂಬಿಕೆ ಉಳಿಸ್ಕೊಂಡ್ರೆ ಎಂಥ ಕಷ್ಟ ಬೇಕಾದ್ರೂ ಗೆದ್ಕೊಂಡು ಬರ್ಬೋದು ಅನ್ನೋದು ನನಗೆ ಗೊತ್ತು. ಹ್ಞೂ, ನಾನು ಅದಕ್ಕೆ ಮತ್ತೆ ನಾನು ಯಾವತ್ತು ನನಗೆ ಬಡತನ ಇರಲಿಲ್ಲ, ದೇವ್ರು ಬಡತನ ಕೊಡ್ಲಿಲ್ಲ, ನಾನು ಕೇಳಿ ಇಸ್ಕೊಂಡಿದ್ದೀನಿ ಹೊರ್ತನು ನಾನು ಯಾವತ್ತು ಒಬ್ರು ಮನೆಗೆ ಒಂದು ಪಿನ್ನ ಸಮೇತ ಕತ್ಕೊಂಡು ಬಂದಿಲ್ಲ ಗೊತ್ತೇ. ಹ್ಞೂ, 7 ವರ್ಷದಿಂದ ಕೆಲಸ ಮಾಡ್ತೀಯ, ನಾವು ನೋಡಿದೀವಿ ಅವಳು ಪಾಪ ಯಾತನಾಗಲಿ ಯಾರನ್ನ ಕೊಟ್ಟರೆ ತಾಂಬತ್ತೀಯ, ಇಲ್ಲ ಅಂದರೆ ಸುಮ್ಮ ಬೋತೀಯ. ಹ್ಞೂ, ಹಿಂಗೆ ಮಾಡಬಾರ್ದು ಕಣ್ ಗೌರಮ್ಮ, ಏನೋ ನಿಮ್ಮ ಅಕ್ಕಯ್ಯ ಅಂತ ಗಂಡನ ಕಟ್ಕೊಂಡು ನಿನ್ನ ಗಂಡ ಅಂತೂ ದುಡಿತಾನೆ, ಹಾಂ, ನಿನ್ನ ಗಂಡ ತಂದು ಹಾಕ್ತಾನೆ, ದಿಮ್ಗೈದಾನೆ. ಹಾಂ, ಗೌರಮ್ಮನ ಗಂಡನ ಅಲ್ಲ ಗಂಗಮ್ಮನ ಗಂಡನ ನೋಡಿದ್ಯಾ ನೀನು? ಅವ್ನ ಪಾಪ ದುಡಿಯೋಕ್ಕಾಗಲ್ಲ, ಎದ್ದಾಳಲ್ಲ, ಕುಕಮಲ್ಲ, ಒಂಥರ ಅವ್ನ ಪಾಪ ನೋಡೋಕ್ಕಾಗಲ್ಲ. ಹ್ಞೂ, ಮನುಷ್ಯ ಅಲೇನೆ ಒಂಥರ ಆಯಾಸ ಉಪ್ಸ. ಏ ಹೋಗ್ ಪಾಪ ದುಡಿಯೋಕೆ ಕಣಮ್ಮ, ಅವ್ನಿಗೆ ಹೋದ್ರೆ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಯಾರು ಕರ್ಕಮಲ್ಲ. ಪಾಪ ಅಷ್ಟು ಕಷ್ಟಪಟ್ಟು ಅವಳು ಹೆಂಗ ಮನೆ ಕೆಲಸ ಯಾವ ಥರ ಮಾಡ್ಕೊಂಡು ಜೀವನ ಮಾಡ್ತಾಳೆ, ಹಂಗೆ ಮಾಡ್ಬಾರ್ದು ಕಣಮ್ಮ, ಸ್ವಂತ ಅಕ್ಕ ನೀನೆ. ಅವಳು ದುಡಿಯೋದ್ರಕ್ಕೇನ ನಿನ್ಗೆ ಹಿಂಗೆ ಮಾಡಿ ದುಡಿಯೋರ್ಗೆ ಹಿಂಗೆ ಮಾಡಿದ್ರೆ ನಿನ್ಗೇನ ಬರಂಗೈತಿ? ಏನಿಲ್ಲ ತಾನೆ? ನಂಗೆ ಮಾಡಿಲ್ಲ ಅಜ್ಜಿ, ನಾನು ಮಾಡಿಲ್ಲ. ಒಯ್ಬೇಡ ಕಣಕ್ಕ, ನೀನು ತೆಗಿಯಕ್ಕ ಒಯ್ಬೇಡ, ನೀನು ಯಾಕಕ್ಕ ಒಯ್ಯೋದು, ಒಯ್ಬೇಡ ನೀನು. ಒಯ್ಯೋದೆ ಕಣೆ, ನೀನು ಯಾಕೆ ನೀನು ಮಾತಾಡೋದು? ಹಾಂ, ಎಂತ ಮಾತಾಡ್ತೀಯ ನೀನು? ತಡಿ, ಇವಾಗ ಪೊಲೀಸ್ನನ್ನ ಕರೆಸ್ತೀವಿ ನೋಡು, ಬಿಡಲ್ಲ, ಅರೆಸ್ಟ್ ಮಾಡಿಸ್ತೀವಿ. ಓ ಬರ್ಲಿ, ಇವಾಗ ಬರ್ಲಿ, ಇವಾಗ ಫೋನ್ ಮಾಡಿದ್ವಿ, ಬತ್ತಾರೆ ಈಗ ಪೊಲೀಸ್ನವರು. ಓಹೋ, ಅವೆಲ್ಲ ಅದೇನು ತನಿಖೆ ಮಾಡಿ ಅದೆಲ್ಲ ಏನು ಬಾಯಿ ಬಿಡಿಸ್ಬೇಕು, ಅವ್ರಿಗೆ ಹೆಂಗೆ ಬಾಯಿ ಬಿಡಿಸ್ಬೇಕು ಅಂಬೋದು ಗೊತ್ತೈತಿ. ಏನೋ ನಾವು ಒಳ್ಳೆ ಮಾತನಾಗ ಹೇಳೋಣ ಅಂತ ಬಂದ್ರೆ ನೀನು ಹಿಂಗೆ ಮಾತಾಡ್ತೀನಿ, ನೀನು ಒಪ್ಕ್ಯಮ್ಮ ಮಟ್ಟಿಗೆ ಕಾಣಲ್ ಕಣಮ್ಮ. ಓ ಒಪ್ಕ್ಯಮ್ಮ ಅಂತ ಹೆಂಗ್ಸಲ್ಲ ಇವಳು. ಅಕ್ಕ, ಇನ್ನು ನಾವು ಇಂಥವ್ರು ಸಾವಿರ ಜನ ಬರ್ಲೇಳು, ನಾವು ಈ ಬಾಯಿ ಬುಡ್ಕಂಬ್ಲೇಳು. ಅವಳು ಒಪ್ಕೊಂಡ್ರೆ ಕೇಳ, ಅವಳು ಹೆಂಗ್ಸಾಗಿದ್ರ ಅವಳು ಅಂತ ಬಜಾರ್ ಹೇಳಿ ಅವಳು. ಹಂಗಲ್ದಲೇನೆ ಅವಳು ಇಂಥ ಕೆಲಸ ಮಾಡಕ್ಕೆ ಅವಳು ಎಂಥ ಪ್ಲಾನ್ ಮಾಡಿದ್ದಾಳು ನೋಡು. ನಾನು ಹೋಗಿರೋದು ನೋಡಿ ಹಂಗೂ ಒಂದು ವಾರ ಓದ್ಲಲ್ಲ ಅಂಬ ಒಂದು ಇದಕ್ಕೆ ನನ್ನ ಕರೀಲಿಲ್ವಲ್ಲ ನಮ್ಮ ಅಣ್ಣ ಇರೋ ಅಂಬ ಒಂದು ಹೊಟ್ಟೆ ಕಿಚ್ಚು. ನಾನು ಬೇರೆ ನಮ್ಮ ಅಣ್ಣ ಇರ್ತಾಗೆಲ್ಲ ಚೆನ್ನಾಗಿದ್ದೀನಿ, ತವ್ರ ಮನೆಗೆಲ್ಲ ಹೋಗ್ತಾ ಬರ್ತಾ ಸೆನಕ್ಕಿದ್ದೀನಲ್ಲ, ಅದು ಬೇರೆ ಹೊಟ್ಟೆ ಕಿಚ್ಚು ಅವಳಿಗೆ. ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡ್ತಾಳೆ ಅಷ್ಟೇನೆ. ಹೊಟ್ಟೆ ಕಿಚ್ಚಿದ್ರೆ ಅವ್ರು ಏನೈತೆ ಅವ್ರದ್ದು ಏನು ನೋಡ್ಕೋಬೇಕು ಅಷ್ಟೇನೆ. ನಮ್ಮ ಮನೆಗೆಲ್ಲ ಬಂದು ಈ ರೀತಿ ಕಳ್ತನ ಮಾಡೋದು, ಈ ರೀತಿ ಎಲ್ಲ ಇವಕ್ಕನಿಗೆ ಎಲ್ಲಾನ ಈ ರೀತಿ ಸುಮ್ಮನೆ ಕೆಲ್ಸಕ್ಕೆ ಬರಬಾರ್ದು ಅಂತ ಹಿಂಗೆಲ್ಲ ಮಾಡೋದು ಅದು ತಪ್ಪು. ಅವ್ರು ಮಾಡ್ತಾ ಇರೋದು ತಪ್ಪಲ್ವೇನಜ್ಜಿ? ಹಿಂಗೆ ಮಾಡಬಾರ್ದು. ಯಾರಿಗೇ ಆಗಲಿ ದುಡ್ಕೊಂಡು ತಿಂಬೋರ್ಗೆ ಹೊಟ್ಟೆ ಮೇಲೆ ಹೊಡಿಬಾರ್ದು. ಅವ್ರೇನೋ ಅವತ್ತಿನ ಗಂಜಿ ಅವತ್ತಿನ ಅನ್ನ ಏನೋ ಊಟ ಮಾಡ್ತಾರೆ, ಅವ್ರ ಮನೆಯಾಗ ಏನಿರುತ್ತೆ ಅದನ್ನು ಕಷ್ಟಪಟ್ಟು ದುಡ್ದು ದುಡಿಯೋರ್ಗೆ ಯಾವತ್ತೂ ಹಿಂಗೆ ಮಾಡಬಾರ್ದು. ಇವಾಗ ಅವ್ರಿಗಿಲ್ಲ ಅಂತಂದ್ರೆ ಅವ್ರು ಕೊಡ್ತಾರೆ, ಐತೆ ಅಂದರೆ ಅವ್ರೇನು ಇಸ್ಕೊಂಬಕ್ಕಾಗುತ್ತೆ? ಇಲ್ಲ ತಾನೇ, ಸುಮ್ಮನೆ ಇರಬೇಕು. ಅವ್ರವ್ರ ಜನ ಅವ್ರು ನೋಡ್ಕೊಂಬದು ಗೊತ್ತೈತಿ. ಏನೋ ಬೆಳಗ್ಗೆ ಆಗ್ತಿದಂಗೆ ದೇವ್ರು ಒಬ್ಬೊಬ್ರಿಗೆ ಒಂದೊಂದು ಥರ ಕಷ್ಟ ಕೊಟ್ಟಿರ್ತಾನೆ, ಒಬ್ಬೊಬ್ರು ಒಂದೊಂದು ಥರ ದುಡಿಮೆ ಮಾಡ್ಕೊಂಡು ತಿನ್ಬೇಕು. ಯಾರೇ ಆಗಲಿ ಪ್ರಪಂಚದಾಗೆ ಬೆಳಕರಿತಿದಂಗೆ ನೋಡಬೇಕು. ಪೇಪರ್ ಹಾಕಕ್ಕೆ ಹೋಗ್ತಾರೆ, ಹಾಲು ಮಾರೋರು ಬರ್ತಾರೆ, ಹೂವು ಮಾರೋರು ಬರ್ತಾರೆ, ತರಕಾರಿ ಮಾರೋರು ಬರ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಥರ ಜೀವನ ಅಜ್ಜಿ. ಅವ್ರವ್ರ ಜೀವನ ಅವ್ರು ಮಾಡ್ಕೊಂಡು ಅವ್ರವ್ರ ಜೀವನ ಅವ್ರು ನಡೆಸ್ಕೊಂಡು ಹೋಗ್ತಾರೆ. ಇವ್ರಿಗೆ ಏನು ಬೇಕು? ಬೇರೆಯವ್ರು ನೋಡಿ ಹೊಟ್ಟೆ ಉರ್ಕೊಂಬೋದ್ರಿಂದ ಏನು ಸಿಗಂಗೈತೆ? ಅವ್ರ ಮನೆ ಕೆಲಸನ ಮಾಡ್ತಾರೆ, ಮನೆ ಕೆಲ್ಸಕ್ಕೆ ಹೋಗಿ ದುಡ್ಡನ ದುಡ್ಕೊಂತಾರೆ, ಅವ್ರು ಏನೋ ಮಾಡ್ಕೊಂತಾರೆ. ನಂಬಿಕೆಯಿಂದನ ಒಳ್ಳೆತನದಿಂದ ನಿಯತ್ತಿಂದ ಕೆಲಸ ಮಾಡಿದ್ರೆ ದೇವ್ರೆ ಒಂದಲ್ಲ ಒಂದಿನ ಕಾಪಾಡೇ ಕಾಪಾಡ್ತಾನೆ, ಒಳ್ಳೇದಾಗೆ ಆಗುತ್ತೆ. ಇಂಥದ್ದು ಮಾಡ್ತಾ ಇದಾರಲ್ಲ, ಇವ್ರಿಗೇನು ಗೊತ್ತು? ನಮ್ಮ ಒಬ್ಬೊಬ್ರಿಗೆ ಒಂದೊಂದು ಥರ ಕಷ್ಟ. ಏನೋ ಅವಳ ಮನೆ ಕೆಲಸ ಮಾಡ್ಕೊಂಡು ಹಂಗೆ ಅವಳ ಜೀವನ ಅವಳು ನೋಡ್ಕೊಂತಾಳೆ. ಬೆಳ್ಕರಿತಿದ್ದಂಗೆನೆ ಅವ್ರವ್ರ ಕೆಲ್ಸಕ್ಕೆ ಹೋಗೋರು ನೋಡಿ, ಅಯ್ಯಪ್ಪ ಇಲ್ಲಿನ ಒಳ್ಳೆಗಿನ ನೋಡಲ್ಲ, ಇನ್ನು ಟೌನ್ಗಳಂಗೆ ನೋಡಬೇಕು. ದುಡಿದಲೇನೆ ಬರಂಗಿದ್ದಿದ್ರೆ ಇನ್ನು ಜನಗಳು ನಡಿಯೋಕ್ಕಾಗ್ತಿರ್ಲಿಲ್ಲ. ಯಾರೇ ಆಗಲಿ ದುಡ್ದು ತಿನ್ನಬೇಕು. ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ದುಡ್ದು ತಿಂತಾರೆ. ಯಾರೇ ಆಗಲಿ ಏನೇ ಆಗಲಿ, ಒಂದು ತರಕಾರಿ ಮಾಡೋದ್ರಿಂದ ಹಿಡ್ದು, ಒಂದು ಹಣ್ಣು ಮಾಡೋದ್ರಿಂದ ಹಿಡ್ದು ಬಟ್ಟೆ ಮಾರೋದು, ಅವ್ರವ್ರ ವ್ಯಾಪಾರಗಳು, ಅವ್ರ ವ್ಯಾಪಾರ ಅದು ಇದು ಏನೋ ಅವ್ರವ್ರ ಜೀವನ ಅವ್ರು ನಡ್ಸೋಕೆ ಏನೋ ಒಂದು ಮಾಡ್ತಾರಜ್ಜಿ. ಇಂಥ ಮಾಡಬೇಕೆ? ಹಾಂ, ಯಾರೇ ಆಗಲಿ ಇಂಥ ಮಾಡಬಾರ್ದು, ಅವ್ರಿಗೆ ಒಳ್ಳೇದಾಗಲ್ಲ. ಅವ ಅಕ್ಕ ಪಾಪ ಎಷ್ಟು ನಿಯತ್ತಿಂದ ಐತೆ. ಇವತ್ತು ನಿಯತ್ತಿಂದ ಇರೋದಕ್ಕೇನೆ ನಾವು ಆ ಅಕ್ಕನ ಪರ ವಹಿಸ್ಕೊಂಡು ಮಾತಾಡಕ್ಕೆ ಬಂದಿರೋದು. ಅವ ಅಕ್ಕನೇ ಇವತ್ತು ಇಂಥ ಕೆಲಸ ಮಾಡಿದರೆ, ನಾವು ಅಕ್ಕನ ಬುದ್ಧಿ ನಮಗೆ ಮುಂಚೆಗೆ ಗೊತ್ತಾಗಿದ್ದಿದ್ರೆ ನಾವು ಗೊತ್ತಿದ್ವಿ, ಅವ ಅಕ್ಕನ ಸಪೋರ್ಟ್ ಮಾಡ್ಕೊಂಡು ಏ ಹೋಗ ಮಾತ್ಲಾಗೆ ಅಂತಿದ್ವಿ, ಇನ್ನು ನೀನೇ ಒಳ್ಳೆಯವಳಲ್ಲ ಅಂತ ಹೇಳ್ತಿದ್ವಿ. ಆದರೆ ಅವಕ್ಕ ಮುಂಚೆಯಿಂದನೂ ಹೆಂಗೆ ಅಂತ, ಆ ಗಂಗಕ್ಕ ಮುಂಚೆಯಿಂದನೂ ಹೆಂಗೆ ಇದ್ದಾರೆ ನಮ್ಮ ಮನೆಗೆ, ನನ್ನ ಮಗ ಕರ್ಕೊಂಬಂದಾಗಿಂದಲೂ ಹಿಂಗೆ ಇದ್ದಾರೆ. ಅವ್ರ ಫ್ರೆಂಡೂ ಹೇಳ್ತಾನೆ, ನನ್ನ ಫ್ರೆಂಡೂ ಹೇಳಿದ್ಲು. ಇಲ್ಲೇ ಭಾಗ್ಯವತಿ ಅಂತೇಳಿ ಇಲ್ಲ ಇದ್ದಾಳಲ್ಲ, ಕರ್ಲಿಂಗಣ್ಣನ ಮಗಳು ಭಾಗ್ಯವತಿ ಅಂತೇಳಿ, ಅವಳಿಗೆ ಫೋನ್ ಮಾಡಿದ್ದೆ ನಾನು. ಅವಳು ಹೇಳಿದ್ಲು, ಅವ್ರ ತಂಗಿನೇ ಸರಿ ಇಲ್ಲ ಗೌರಿ ಅನ್ನೋಳು, ಗಂಗಕ್ಕ ತುಂಬ ಒಳ್ಳೆಯದು ಅಂತೇಳಿ ಅವರು ಹೇಳವ್ರೆ. ಎಲ್ಲ ಹೇಳವ್ರೆ ಅಂದಮೇಲೆ ನಾವು ಬಿಡ್ತೀವಿ? ಬಿಡಲ್ಲ. ಓ, ಅವಕ್ಕ ಹೆಂಗೋ ಕಷ್ಟಪಟ್ಟು ಮಾಡ್ಕೊಂಡು ತಿಂತೈತೆ, ಅಂಥವ್ರಿಗೆ ಹಿಂಗೆ ಮಾಡೋದೆ? ಎಷ್ಟು ರುಚಿಯಾಗಿ ಅಡುಗೆ ಮಾಡಿಕ್ಕಿ ನಮ್ಮ ಮನೆಯಾಗೆಲ್ಲ ನೋಡ್ಕೊಂಡು ಎಲ್ಲ ಕೆಲಸ ಮಾಡಿ ಎಲ್ಲ ಎಷ್ಟು ಚೆನ್ನಾಗಿ ಅಕ್ಕ ನಮಗೆ ಹೊಂದಾಣಿಕೆಯಿಂದ ಇತ್ತು. ಇಂಥ ಕೆಲಸ ಮಾಡಿದ್ರೆ ಯಾರಿಗೆ ತಾನೇ ಬೇಜಾರಾಗಕ್ಕಿಲ್ಲ ಅಜ್ಜಿ? ನಾನು ಮಾಡಿಲ್ಲ ಅಂತ ಹೇಳ್ತಿಲ್ವೇ? ತಗಿರಿ, ಹೊಡಿಬೇಡಿ. ನೀವು ಯಾಕೆ ಹೊಡಿತಾ ಇರೋದು? ನಾನು ಮಾಡಿಲ್ಲ ಅಂತ ಹೇಳ್ತಾನೆ ಇದ್ದೀನಿ, ಹೊಡಿತಾ ಇದ್ದೀರಲ್ಲ. ಹೊಡಿಬೇಡಿ ನೀವು. ಯಾಕೆ ಹೊಡಿಯೋದು ನೀವು? ಹೊಡಿಬೇಡಿ. ನಾನು ಮಾಡಿಲ್ಲ, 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 ಮಾಡಿಲ್ಲ. ಮುಂದಲ್ಲ ಕಣೆ, ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರ ಮುಂದೆ ಹೇಳುವಂತೆ. ನನ್ನ ಮುಂದಲ್ಲ ನೀನು ಹೇಳೋದು. ಹುಟ್ಟು ಬಜಾರಿ ನನ್ನ ಮುಂದೆ ಒಪ್ಕೆಮಲ್ಲ ಇವಳು. ಓ, ಇವಳು ಎಂತಾಳು ಇವಳು? ನಾನು ಆಲೆ ನೋಡಿದ್ದೀನಿ ಇವಳನ್ನ. ನಾನು ಆಲೆ ಯಾವಾಗಿಂದಲೂ ನಾನು ನೋಡಿದ್ದೀನಿ. ಭಾಳ ಇವಳು ನನ್ನ ಮೇಲೆ ಇದನ್ನ ಮಾಡ್ತಾ ಇದ್ದಾಳೆ. ಹ್ಞೂ, ನಾನು ಹೆಂಗೆ ಅಂತ ನಾನು ಎಲ್ಲರ ಮನೆಗೂ ಕರ್ಕೊಂಡು ಹೋಗ್ತೀನಿ. ಪೊಲೀಸ್ನವ್ರು ಎಲ್ಲನ ತನಿಖೆ ಮಾಡ್ಲೇಳು ಬಾ. ನಾನು ಮಾಡೋ ಅಂತ 10 ಮನೆಗೂ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. 10 ಮನೆ ಏನಿದೆ, 10 ಮನೆಗೂ ನಾನು ಕರ್ಕೊಂಡು ಹೋಗ್ತೀನಿ ಬಾ. ಹ್ಞೂ, ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೆ ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತೀನಿ. ನಾನು ನನ್ನ ಒಬ್ರು ಮನೆಯಾಗ ಇವಳು ಹಿಂಗೆ ಕಳ್ಳಿ ಅಪ್ಪ ಹಿಂಗೆ ಹೊತ್ಕೊಂಡು ಹೋಗಿದ್ದಾಳೆ, ಇವಳು ಒಳ್ಳೆಯವಳಲ್ಲ ಅಂತ ಒಬ್ರು ಮನೆಯಾಗ ಹೇಳಿ, ಒಬ್ರು ಮನೆಯಾಗ ಹೇಳಿ ನೋಡೋಣ. ಓ, ನಾನು ಇನ್ನೂವರೆಗೂ ಅಷ್ಟು ನಂಬಿಕೆ ಉಳಿಸ್ಕೊಂಡಿದ್ದೀನಿ. 10 ವರ್ಷದಿಂದ ಮನೆ ಕೆಲಸ ಮಾಡ್ತಿದ್ದಿದ್ರು ನಾನು ಎಲ್ಲರ ಹತ್ರನೂ ನಂಬಿಕೆ ಅನ್ನೋದು ಉಳಿಸ್ಕೊಂಡಿದ್ದೀನಿ. ಸುಮ್ಮನೆ ನನ್ನ ಬಗ್ಗೆ ಮಾತಾಡಬೇಡ ನೀನು.
ಬಿಡಕ್ಕ, ಸುಮ್ಮನೆ ಯಾಕೆ ಹಾರಾಡ್ತೀರ, ಕೂಗಾಡ್ತೀರಾ? ಇವಾಗ ಪೊಲೀಸ್ನವ್ರು ಬರ್ತಾರೆ. ಅದು ಇಂಥವ್ರಿಗೆಲ್ಲ ನಾನು ಅದೇನು ಮಾಡ್ಬೇಕು ಅದನ್ನು ಮಾಡ್ಬೇಕು. ಸುಮ್ಮನಿರ್ರಿ, ಅದೆಲ್ಲ ಬರಲಿ, ಅವರೆಲ್ಲ ಹೇಳ್ತಾರೆ. ನಾವು ಹೇಳಿ ಅದೆಲ್ಲ ಏನು ನೀವು ಫೋನ್ ಮಾಡಿದೀವಲ್ಲ, ಗಲಾಟೆ ಆಗ್ತಾಯಿದೆ ಬರ್ರಿ ಸರ್ ಅಂತೇಳಿ ನಾನು ಫೋನ್ ಮಾಡಿದ್ದೀನಿ, ಬರ್ತೀವಿ ಅಂತ ಹೇಳವ್ರೆ. ಸುಮ್ಮನಿರು, ಯಾಕೆ ಇವಾಗ ಮಾತಾಡೋದ್ರಿಂದ ಏನಿಲ್ಲ. ಅವ್ರು ಬಂದಾಗ ಅದೇನು ಮಾತಾಡ್ಬೇಕು ಅದನ್ನು ಮಾತಾಡ್ತಾರೆ, ಅವ್ರಿಗೆ ಉತ್ತರ ಕೊಡ್ಲೇಳು ಅಷ್ಟೇ.
ನನಗೂ ಗೊತ್ತು ಕಣೋ, ಪೊಲೀಸ್ನವರು ಏನೇನು ಪೊಲೀಸ್ನವ್ರು ಗೊತ್ತು ಅಂತ ಎದುರ್ಸಕ್ಕೆ ಬಂದಿದ್ದೀರಾ? ನನಗೂ ಗೊತ್ತು. ಹ್ಞೂ, ಪೊಲೀಸ್ನವ್ರ ತಗ ನಾನು ಮಾತಾಡ್ತೀನಿ, ಯಾರು ಮಾಡಿದ ತಪ್ಪು ಹೇಳ್ರಿ ಅಂತೀನಿ. ಹ್ಞೂ, ನಾವೇನೇನೇನಂತ ಕೆಲಸ ಮಾಡಿಲ್ಲ. ಓ, ನಾನೇನು ಪೊಲೀಸ್ ಅಂದಿಟ್ಕೆ ನಾನೇನು ಹೆದ್ರಿಕೆ ಮಲ್ಲ, ಬರಲಿ ಅವ್ರಿಗೆ ಹೇಳ್ತೀನಿ ನಾನು. ಅವಳೇ ಕಳ್ತನ ಮಾಡ್ಕೊಂಡು ನನ್ನ ಮೇಲೆ ಹೇಳ್ತಾ ಇದ್ದಾಳೆ ಅಂತ ಹೇಳ್ತೀನಿ ನಾನು. ಓ, ಅವೆಲ್ಲ ಬೇಡ. ಯಾಕತ್ಲಾಗ ಹೋಗ್ಲಿ, ಪೊಲೀಸ್ನವ್ರು ಬಂದಾಗ ಅದೇನು ಮಾತಾಡ್ಬೇಕು ಅದನ್ನ ಮಾತಾಡೋಕ್ಕಾಗುತ್ತೆ. ಸುಮ್ಮನಿರು ನೀವು. ಒದಿ ಅದೆಲ್ಲ ಮಾಡಕ್ಕೆ ಹೋಗ್ಬೇಡ. ಸುಮ್ಮನೆ ಒದ್ದು ನೀನು ಯಾಕೆ ಕೈ ನೋವು ಮಾಡ್ಕೊಂತೆ, ಅಂತಳ್ನ ಮುಟ್ಟಿ ನೀನು ಯಾಕೆ ಅಂತ ಬಿಟ್ಟು ಮುಂಡೆ ಕುಟ್ಟೆ ಹೋಗಬಾರ್ದು. ಸುಮ್ಮನಿರಕತ್ಲಾಗೆ ಅವ್ರು ಆಲೆ ಎಲ್ಲದಕ್ಕೂ ಬಿಟ್ಟು ಸಿದ್ಧವಾಗಿರ್ತಾರೆ. ಥೂ. ನೋಡಿದ್ರಲ್ಲ ವೀಕ್ಷಕರು, ಎಷ್ಟು ಜೋರು ಮಾಡ್ತಾಳೆ ಕೇಳಿದ್ರೆ. ಅದಕ್ಕೆ ಇವಾಗ ಪೊಲೀಸಿಗೆ ಫೋನ್ ಮಾಡಿದ್ವಿ. ಪೊಲೀಸಿಗೆ ಫೋನ್ ಮಾಡಿ ಇವಾಗ ಕರೆಸ್ಬಿಟ್ಟು ಅದೇನೆಲ್ಲ ಮಾತಾಡಿ ಅದು ತನಿಖೆ ಮಾಡ್ತಾರೆ. ಯಾರು ತಪ್ಪು ಯಾರು ಸರಿ ಅಂತೇಳಿ ಗೊತ್ತಾಗುತ್ತೆ. ಇವಳು ನೋಡ್ರಿ, ಏನಾದರೂ ಒಪ್ಕೊಂತಿಲ್ಲ. ಹ್ಞೂ, ಒಪ್ಕೊಂತಿಲ್ಲ. ನಾವು ಬಂದು ಕೇಳಿದ್ರು ಎಲ್ಲ ಎದುರ್ಸಕ್ಕೆ ಬಂದಿದ್ರೆ ಹಂಗೆ ಹಿಂಗೆ ಅಂತ ಎಷ್ಟು ಜೋರು ಮಾಡ್ತಾಳೆ, ಎಷ್ಟು ಇರಬೇಡ. ನೋಡ್ರಿ ಎಂತೆಂಥದ್ದು ನಡೀತೈತೆ ಈ ಪ್ರಪಂಚದಾಗೆ ಅಂತ. ಅಕ್ಕ ತಂಗಿಯವ್ರು ಒಂದೇ ಥರ ಇದ್ದೀವಿ ನಾವು ಅಂತೇಳಿ ಪಾಪ ಅವ್ರ ಅಕ್ಕ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ಇವಳು ಕಳ್ತನ ಮಾಡ್ಕೊಂಬಂದು ಯಾವ ರೀತಿ ಎದುರಿಸ್ತಾ ಇದ್ದಾಳೆ. ಹ್ಞೂ, ಗೊತ್ತಿಲ್ಲದೆ ಇರೋರಾದರೆ ಇವಳೇ ಮನೆ ಕೆಲಸದವ್ರೆ ಹಿಂಗೆ ಮಾಡಿದಾರೆ ಅಂತ ತಪ್ಪಾಗಿ ತಿಳ್ಕೊಂಬಲ್ವಾ ಯಾರೇ ಆಗಲಿ. ಪಾಪ ಹಿಂಗಾಗಬಾರ್ದು ಬಡವರಿಗೆ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.